ಅಂದ್ರೆ ಬಹಳ ಶ್ರೇಷ್ಠ ಅಂತ ತಿಳ್ಕೊಂಡಿರ್ತಾರ. ಆ ತಿಳ್ಕೊಂಡಿರ್ತಕ್ಕಂತ ಒಂದು ಸಂದರ್ಭದಲ್ಲಿ ಏನಾಗ್ತದ ಅಂತ ಕೇಳಿದ್ರ, ಮಡಿವಾಳ ಮಾಚಿದೇವರ ಒಂದು ಆಜ್ಞೆಯ ಮೇರೆಗೆ ಆ ಒಬ್ರು ಯೋಗಿಗಳು ಬರ್ತಾರೆ. ಯೋಗಿಗಳಂದ್ರೆ ಏನು, ಅವರೇ ಶಿವನೇ ಕೆಳಗೆ ಬರ್ತಾನೆ ಭೂಮಿಗಳಲ್ಲಿ. ಇವನನ್ನ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಏನ್ ಹೇಳ್ತಾನ ಶಿವಪ್ಪ ಪಾರ್ವತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಬಂದು ಕೂಡ್ತಾರ ಒಂದು ದೇಗುಲದಲ್ಲಿ. ಬಂದು ಕೂತಾಗ ಹಿಂಗ ಒಬ್ರು ಶರಣರು ಬಂದಾರ, ಆ ಶರಣರ ಬಟ್ಟೆಗಳನ್ನ ನೀನ್ ಮಡಿ ಮಾಡ್ಬೇಕು ಅಂದಾಗ ಅವನ್ ಕೆಲ್ಸನೇ ಹೇಗೆ ಏನಾಗಿರ್ತದ, ಶರಣರ ಬಟ್ಟೆಗಳನ್ನ ಮಡಿ ಮಾಡೋದು. ಆಯ್ತತ್ತು ಆಯ್ತ ತಿಳ್ಕೊಂಡು ಮಡಿವಾಳ ಮಾಚಿದೇವರು ಅವ್ರ ಹತ್ರ ಹೋಗ್ತಾರ. ಹೋದಾಗ ಹೇಳ್ತಾನ, ಒಂದು ಆಜ್ಞೆ ಹೇಳ್ತಾನ. ಏನ್ ಹೇಳ್ತಾನ ಅಂತ ಕೇಳ, ನಾವ್ ಬಟ್ಟೆ ಎಲ್ಲ ಎದರಿಂದ ತೊಳಿತೀವಿ? ನೀರ್ನಿಂದ ತೊಳಿತೀವಿಲ್ಲ, ನೀರು ಸೋಪಿನಿಂದ ತೊಳಿತೀವಿ, ಹೌದಾ? ಆದ್ರ ಅವ ಏನ್ ಹೇಳ್ತಾನಂತ ಕೇಳಿದ್ರ, ನೀರಿನಿಂದ ತೊಳಿಬಾರ್ದು ಬಟ್ಟೆನ, ಜೊತೆಗೆ ಯಾವುದೇ ಕಲ್ಲನ್ನು ಉಪಯೋಗಿಸಿ ಬಟ್ಟೆಯನ್ನು ಒಗಿಬಾರ್ದು. ಬಟ್ಟೆ ಒಗಿಲಿಕ್ಕೆ ಕಲ್ ಬೇಕಿಲ್ಲ, ಆ ಕಲ್ಲನ್ನು ಉಪಯೋಗಿಸಿ ಬಟ್ಟೆ ಒಗಿಬಾರ್ದು ಅಂದಾಗ ಆಯ್ತು ಸರಿ, ಹೆಂಗ್ ಶುಚಿ ಮಾಡ್ಬೇಕು? ನೀರ್ನು ಇಲ್ಲ, ಈ ಕಡೆ ಕಲ್ಲು ಇಲ್ಲ, ಹೆಂಗ್ ಶುಚಿ ಮಾಡ್ಬೇಕು? ಬಂದ್ ಮನ್ಯಾಗ ಬಂದ ಆ ಗಂಟನ ಹೊತ್ಕೊಂಡ್ ಬಂದ್ ಮನ್ಯಾಗ ಕುಂದಿರ್ತಾನ, ಯೋಚನೆ ಮಾಡಕ್ ಶುರು ಮಾಡ್ತಾನ. ಇವನ್ ಹೆಂಡತಿ ಯಾರಿಗ ಯಾರಾಗಿರ್ತಾರ? ಮಲ್ಲಿಗಮ್ಮ ಅಂತೇಳಿ. ಅವಳು ಕೂಡ ಅಷ್ಟೇ ಶಿವಭಕ್ತಿ ಆಗಿರ್ತಾಳ, ಅಷ್ಟೇ ಕಾಯಕದಲ್ಲಿ ಒಂದು ಶ್ರದ್ಧೆಯನ್ನ ತೋರಿಸ್ತಿರ್ತಾಳ. ಅವಾಗ ಯಾಕೆ ನೀವು ಚಿಂತೆಯಲ್ಲಿದ್ದೀರಲ್ಲ ಯಾಕಂತ ಕೇಳಿದಾಗ ಹೇಳ್ತಾನವ, ಹಿಂಗ್ ಹೇಳ್ಯಾರ ಶರಣರು, ಏನು ನೀರಿನಿಂದ ಬಟ್ಟೆಯನ್ನು ಒಗಿಬಾರ್ದು, ಕಲ್ಲನ್ನ ಉಪಯೋಗಿಸಿ ಬಟ್ಟೆಯನ್ನು ಒಗಿಬಾರ್ದು. ಹೆಂಗ್ ಮಾಡ್ಬೇಕು ಹೆಂಗ್ ಮಾಡ್ಬೇಕಂದಾಗ ಆಕಿ ಹೇಳ್ತಾಳ, ನನ್ನ ಎದೆಯನ್ನ ಬಗದು ಆ ರಕ್ತದಿಂದ ನೀವೇನ್ ಮಾಡ್ರಿ, ನನ್ನ ಬೆನ್ನನ್ನೇ ಬಂಡೆ ಕಲ್ಲನ್ನಾಗಿ ಉಪಯೋಗಿಸ್ಕೊಂಡು ಬಟ್ಟೆಯನ್ನ ಶುಚಿ ಮಾಡ್ರಿ ಅಂದಾಗ ಮಡಿವಾಳ ಮಾಚಿದೇವನಿಗೆ ಒಂದ್ ರೀತಿ ಮೈ ಜುಮ್ ಅನಿಸ್ತದ. ಆದ್ರೂ ಕಾಯಕದಲ್ಲಿ ನಿರತನಾಗಿರ್ತಾನಿವ. ಆ ಕಾಯಕ ನಾನು ಬಿಡಲ್ಲ, ಏನೇ ಕಷ್ಟ ಬಂದರೂ ಕಾಯಕ ಬಿಡಲ್ಲ, ಶರಣರ ಮಾತನ್ನ ನಾನು ಪಾಲಿಸ್ತೀನಿ ಅಂತ ತಿಳ್ಕೊಂಡು ಮಲ್ಲಿಗಮ್ಮನ ಎದೆಯನ್ನ ಬಗೆದು ರಕ್ತದ ನೀರಿನಲ್ಲಿ ಏನ್ ಮಾಡ್ತಾರ, ಆ ಆಕಿನ ಬೆನ್ನನ್ನೇ ಒಂದು ಬಂಡೆಯನ್ನಾಗಿ ಉಪಯೋಗಿಸ್ಕೊಂಡು ಬಟ್ಟೆಯನ್ನ ಶುಚಿ ಮಾಡ್ತಾರ. ಶುಚಿ ಮಾಡಿ ನೆರಳಲ್ಲಿ ಒಣಗಿಸ್ತಾರ. ಅವನ್ನ ಒಣಗಿಸಿ ಒಯ್ದು ಕೊಟ್ಟಾಗ ಬಿಚ್ಚಿ ನೋಡ್ತಾರ ಗಂಟು, ಬಟ್ಟೆ ಬಿಚ್ಚಿ ಕೊಟ್ಟಾಗ ಬಹಳ ಶುಭ್ರವಾಗಿರ್ತಾವ, ಸ್ವಚ್ಛವಾಗಿರ್ತಾವ. ಅವಾಗ ಗಾಬರಿ ಆಗ್ಬಿಡ್ತಾರ ಅವ್ರು. ಗಾಬರಿ ಆಗ್ಬಿಟ್ಟು ಏನ್ ಮಾಡ್ತಾನ, ಸ್ವತಃ ಶಿವನೇ ಏನ್ ಮಾಡ್ತಾನ, ಪ್ರತ್ಯಕ್ಷ ಆಗ್ತಾನ. ನಿನ್ನ ಕಾಯಕಕ್ಕ ನಾನು ಮೆಚ್ಚಿದೆ, ನೀನೇನ್ ಮಾಡು, ಇವತ್ತಿನಿಂದ ನೀನು ಇಲ್ಲಿರ್ಬಾರ್ದು, ಎಲ್ಲಿಗೆ ಹೋಗ್ಬೇಕು ನೀನು? ಆ ಬಸವಣ್ಣನವರು ರಚಿಸಿದಂತ ಒಂದು ಅನುಭವ ಅನುಭವ ಮಂಟಪ ಏನದಲ್ಲ, ಆ ಅನುಭವ ಮಂಟಪಕ್ಕೆ ಹೋಗು. ಅಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ಅನೇಕ ಜನರ ಮೈಲಿಗೆಯನ್ನ ತೊಳಿ ಅಂತ ಹೇಳ್ತಾರ. ಹೊಳದಾಗ ಆಯ್ತು ಸರಿ ಅಂತ ಹೊರಡಿರ್ತಾರೆ. ಈಗ ಒಂದು ಹುಡುಗಿ ಹೇಳ್ತು, ಅವ್ರು ಹೋಗ್ಬೇಕಾದ್ರೆ ಒಂದು ನದಿ ಹರಿತಿರ್ತದ, ಆ ತುಂಬಿ ಹರಿಯುವಂತ ನದಿಯಲ್ಲಿ ನೋಡಿಬಿಡ್ತಾರ. ಬರೇ ನೋಡಿದ್ರೆ ಸಾಕು, ಆ ನದಿ ಎರಡು ಭಾಗ ಆಗ್ಬಿಡ್ತದಂತ. ನೋಡ್ರಿ, ಅವ್ರ ಶಕ್ತಿ ಅಂತದಿತ್ತು. ಅವರು ಬಹಳ ಶಕ್ತಿವಂತರಾಗಿದ್ರು, ಶೂರವಂತರಾಗಿದ್ರು, ಧೀರವಂತರಾಗಿದ್ರು. ಆ ಇಬ್ಬಾಗ ಆದಾಗ ಆ ನದಿಯನ್ನ ದಾಟಿ ಏನ್ ಮಾಡ್ತಾರ ಅವರು, ಅಲ್ಲಿಗೆ ಹೋಗ್ತಾರೆ. ಎಲ್ಲಿಗೆ?
ಆ, ಅನುಭವ ಮಂಟಪಕ್ಕೆ ಹೋಗ್ತಾರ. ಅನುಭವ ಮಂಟಪಕ್ಕೆ ಹೋಗಿ ಅಲ್ಲಿ ಕಾಯಕದಲ್ಲಿ ನಿರತರಾಗ್ತಾರ. ಎಲ್ಲ ಶರಣರಿಗೂ ತಂದೆ ಅಂತ ಅನಿಸ್ಕೋತಾರ. ಯಾಕಂತ ಕೇಳಿದ್ರ ಬಸವಣ್ಣನವರಿಗಿಂತಲೂ ಹಿರಿಯವರಾಗಿದ್ರು ಇವ್ರು. ಆದ್ರಿಂದ ಇವರನ್ನ ಮಾಚಿ ತಂದೆ ಮಾಚಿ ತಂದೆ ಅಂತ ಕೂಡ ಕರೀತಾರೆ. ಇಷ್ಟು ಇವರು ಬಹಳ ಒಂದು ದಿಟ್ಟತನದಿಂದ ಹೋರಾಡಿದಂತ ಒಬ್ಬ ಶ್ರೇಷ್ಠ ವಚನಕಾರರು ಕೂಡ ಅಂತ ನಾವು ಹೇಳ್ಬೋದು. ಇನ್ನೊಂದು ಮಾತು ಹೇಳ್ಬೇಕಂದ್ರೆ ಅವರು ಒಂದು ವಚನ ಹೇಳ್ಯಾರ. ಏನಂತ ಕೇಳಿದ್ರ, ವಾಯು ಗುಣವ ಸರ್ಪ ಬಲ್ಲದು, ವೇಳೆ ಗುಣ ವೇಳೆಯ ಗುಣವ ಆ, ಕೋಳಿ ಬಲ್ಲದು, ಅಲ್ಲಿಂದ ಆ, ಏನ್ ಮಧುರ ಗುಣವ ಇರುವೆ ಇರುವೆ ಬಲ್ಲದು, ಅಲ್ಲಿಂದ ಕರ್ಕಶದ ಗುಣವ ಕಾಗೆ ಬಲ್ಲದು ಅಂತೇಳಿ. ಈ ಎಲ್ಲ ಗುಣಗಳನ್ನ ಇಟ್ಟುಕೊಂಡು ನಾವು ಮನುಷ್ಯರು ಎಲ್ಲ ಗುಣವನ್ನು ಪಡೆದೀವಿ. ಆ ಮನುಷ್ಯನಾದವನು ಶಿವಭಕ್ತನ ಜ್ಞಾನವನ್ನ ಮಾಡ್ಲಿಕ್ಕಂದ್ರ ಕಾಗೆ ಕೋಳಿ ಗಳಿಗಿಂತ ನಾವು ಕರಕಷ್ಟ ಕಲಿದೇವರ ದೇವ ಅಂತ ಹೇಳ್ತಾರೆ. ಇಷ್ಟೆಲ್ಲ ಹೇಳಿದ್ರು ಕೂಡ ಅವ್ರು ಏನ್ ಮಾಡ್ತಾರ, ಇಡೀ ಒಂದು ಸಮಾಜಕ್ಕ ಮಾದರಿಯಾಗಿ, ಒಂದು ಸಮಾಜ ಸುಧಾರಕರಾಗಿ, ಇಡೀ ವಚನಗಳ ರಕ್ಷಕರಾಗಿ ಇವತ್ತಿನ ದಿವಸ ವೀರ ಗಣಾಚಾರಿ ಅಂತ ಅನಿಸ್ಕೊಂಡು ಇಡೀ ನಾವು ಕರ್ನಾಟಕದಾದ್ಯಂತ ಒಂದು ಅವರ ಜಯಂತಿಯನ್ನ ಆಚರಣೆ ಮಾಡ್ತೀವಿ. ಅಂತ ಒಂದು ಜಯಂತಿಯನ್ನ ಆಚರಣೆ ಮಾಡೋದು ನನಗೂ ಕೂಡ ಒಂದು ಹೆಮ್ಮೆಯ ವಿಷಯ ಅಂತ ಅನಿಸ್ತದೆ. ಇಷ್ಟೆಲ್ಲ ಹೇಳಿದ್ರು ಕೂಡ ನೋಡ್ರಿ, ಇನ್ನೊಂದು ಮಕ್ಕಳೆಲ್ಲ ನೀವು ಸರಿಯಾಗಿ ಅಭ್ಯಾಸ ಮಾಡ್ಬೇಕು. ಇವತ್ತಿನ ದಿವಸ ಸರ್ಕಾರ ಎಲ್ಲಾನು ಕೊಟ್ಟದ್ ನಮಗೆ ಫ್ರೀಯಾಗಿ, ಹೌದಾ? ನಾವು ಕಲಿಯಾಗ ಏನೂ ಇದ್ದಿದ್ದಿಲ್ಲ, ಎಲ್ಲ ನಾವು ಏನ್ ಮಾಡ್ತಿದ್ದೇವು, ಬಟ್ಟೆನೂ ಕೊಡ್ತಿದ್ದಿಲ್ಲ, ಬುಕ್ನು ಕೊಡ್ತಿದ್ದಿಲ್ಲ, ಏನೂ ಕೊಡ್ತಿದ್ದಿಲ್ಲ. ಆದ್ರ ಇವತ್ತಿನ ದಿವಸ ಸರ್ಕಾರ ಎಲ್ಲಾನು ಕೊಟ್ಟದ. ಯಾರು ನೋಡ್ರಿ ಮನಸ್ಸು ಮಾಡಿದ್ರೆ ಇವತ್ತಿನ ದಿವಸ ಜಗತ್ತಿನಾದ್ಯಂತ ಎಷ್ಟೋ ಜನ ಕಿವುಡ್ರು, ಕರಣಿಲ್ಲಾರ್ದವ್ರು, ಕುಂಟ್ರು, ಏನೋ ಅಸಹಾಯಕರಾದವರು ಕೂಡ ಸಾಧನೆಯನ್ನ ಮಾಡ್ಯಾರ. ನಮ್ಗೆಲ್ಲ ಅದಾವ, ಎಲ್ಲ ಅದಾವಿಲ್ಲ, ಕೈ ಅದ, ಕಾಲದ, ಕಿವಿ ಅದ, ಎಲ್ಲ ಅದ. ಎಲ್ಲ ಇದ್ದು ನಾವು ಸಾಧನೆ ಮಾಡಲ್ಲ ಅಂದ್ರ ನಾವು ಹುಟ್ಟಿದಕ್ಕೂ ಏನಾಗ್ತದ, ವ್ಯರ್ಥ ಅಂತ ಅನಿಸ್ತದ. ಅದಕ್ಕೆ ದಯವಿಟ್ಟು ನಾನು ಹೇಳೋದ್ ಪ್ರತಿ ಸಲನೂ ಹೇಳ್ತಿರ್ತೀನಿ, ಎಲ್ಲ ಮಕ್ಕಳು ಸರಿಯಾಗಿ ಅಭ್ಯಾಸ ಮಾಡ್ಬೇಕು. ನೋಡ್ರಿ, ನಮ್ಮ ಗ್ರಾಮೀಣ ಮಕ್ಕಳ ವಿದ್ಯಾರ್ಥಿಗಳು ಯಾವುದೇ ಸಿಟಿ ಮಕ್ಕಳ ವಿದ್ಯಾರ್ಥಿಗಳಿಗಿಂತ ಕಡಿಮೆ ಇಲ್ಲ. ಅವರೆಲ್ಲ ಇಂಗ್ಲಿಷ್ ಮೀಡಿಯಂ ಓದ್ತಿರ್ಬೇಕು, ಲಕ್ಷಾನುಗಟ್ಲೆ ಖರ್ಚು ಮಾಡಿ ಓದ್ತಿರ್ಬೇಕು. ಆದ್ರೆ ಪ್ರತಿಭೆ ಇರೋದು ಎಲ್ಲಿ ಅಂತ ಕೇಳಿದ್ರೆ ಈ ಹಳ್ಳಿ ಮಕ್ಕಳಲ್ಲಿ ಅಂತ ನಾನು ನೂರ್ ಸಲಾನು ಹೇಳ್ತೀನಿ. ಯಾಕಂತ ಕೇಳಿದ್ರ ಆ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆ ಎಷ್ಟೇ ಇದ್ರು ಅವ್ರಿಗೆ ಹೋಲಿಸಿದ್ರೆ ನಿಮ್ಮ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆ ಬಹಳಷ್ಟು ಅದ ನಮ್ಮ ಮಕ್ಕಳಲ್ಲಿ. ಇದನ್ನ ಹೇಳ್ಕೊಂತ ನಾನು ಇಲ್ಲಿವರೆಗೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಮಡಿವಾಳ ಮಾಚಯ್ಯನವರ ಒಂದ ಹೋರಾಟ ಮಾಡಿರ್ತಕ್ಕಂಥ ಸಾಧನೆ, ಸಮಾಜಕ್ಕಾಗಿ ದುಡಿಯಿರ್ತಕ್ಕಂಥ ಒಂದು ದಿಟ್ಟತನ ಅಂತಕ್ಕಂಥದ್ದು ಬಿಟ್ಟು ಬಿಡಲೆ ಬಿಡದೆ ವಿಷಯವನ್ನಪ್ಪ ಅಂದ್ರ ಮಡಿವಾಳ ಮಾಚಯ್ಯನವರ ಕುರಿತು ಎಲ್ಲ ವಿಷಯಗಳನ್ನಪ್ಪ ಅಂದ್ರ ಹೇಳಿ ಮಕ್ಕಳ ಎದುರಿಗೆ ಹಂಚಿಕೊಂಡಿದ್ದಕ್ಕಾಗಿ ಅವರಿಗೆ ಎಲ್ಲಾ ಮಕ್ಕಳ ಪರವಾಗಿ, ಯಾಕಂದ್ರ ಇದನ್ನು ಯಾಕೆ ಹೇಳ್ತಾರಂದ್ರ ಪ್ರತಿ ಯಾಕೆ ಕಾರ್ಯಕ್ರಮ ಯಾಕೆ ಮಾಡ್ಯಾರ, ಆ ವ್ಯಕ್ತಿಗಳ ಸಾಧನೆನ ಎಲ್ಲಾ ಮಕ್ಕಳಿಗೆ ತಿಳಿಲಂತೆ ಇದು ಆಚರಣೆ ಮಾಡ್ತಾ ಇದ್ದಾರ. ಏನು ಒಂದು ಹತ್ತು ಮಿನಿಟರೇ ಸುಮ್ ಕುಂದ್ರಬೇಕು ನೀವು, ಕೂತಾಗ ಮಾತ್ರ ಅದು ನಾವು ನಮ್ಮ ತಲೆಯಲ್ಲಿ ಇರ್ತದ. ಏನು ಇಷ್ಟ ಸಂಪೂರ್ಣವಾಗಿ ಹೇಳಿರ್ತಕ್ಕಂಥ ನಮ್ಮ ಆ, ಶಾಲೆಯ ಲಕ್ಷ್ಮೀ ಮೇಡಮ್ ಅವರಿಗೆ ಎಲ್ಲಾ ಮುದ್ದು ಮಕ್ಕಳ ಪರವಾಗಿ, ನಮ್ಮ ಶಿಕ್ಷಕರ ಪರವಾಗಿ, ಊರಿನ ಗಣ್ಯ ವ್ಯಕ್ತಿಗಳ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಕೋರುತ್ತೇನೆ. ಈಗ.